ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗಷ್ಟೇ ಮೇಘಾಲಯದಲ್ಲಿ ಹನಿಮೂನ್ಗೆ ಹೋಗಿ ಗಂಡನನ್ನು ಕೊಲೆ ಮಾಡಿದ ಪ್ರಕರಣ ನಿಮ್ಮೆಲ್ರಿಗೂ ನೆನಪಿದೆ. ಅಂಥದ್ದೇ ಒಂದು ಪ್ರಕರಣ ಇದೀಗ ನಡೆದಿದೆ. ಇಲ್ಲಾಗಿರೋದು ಒಬ್ಬಳು ನವ ವಿವಾಹಿತೆ ಮಹಿಳೆ ಮದುವೆಯಾದ ಕೇವಲ 45 ದಿನಗಳಲ್ಲಿ, ಅಂದರೆ ಕೇವಲ ಒಂದೂವರೆ ತಿಂಗಳಲ್ಲಿ ತನ್ನ ಗಂಡನನ್ನು ಆಕೆನೇ ಕೊಲೆ ಮಾಡಿಸಿದಾಳೆ. ಅಂಥದ್ದೊಂದು ಘಟನೆ ನಡೆದಿದೆ. ಇದಕ್ಕೆ ಕಾರಣ ಕೂಡ ಇದೆ. ಕಾರಣ ಏನಂತಂದರೆ, ಇಲ್ಲಿ ತನ್ನ ಚಿಕ್ಕಪ್ಪನ ಜೊತೆಗೆ ಅಕ್ರಮ ಸಂಬಂಧವನ್ನು ಆಕೆ ಹೊಂದಿದ್ಲು ಅನ್ನುವಂತಹ ಕಾರಣ. ತನ್ನ ಮದುವೆಯಾದ 45 ದಿನಗಳಲ್ಲಿ ಆಕೆ ಗಂಡನನ್ನು ಕೊಲೆ ಮಾಡಿಸ್ತಾಳೆ. ಸದ್ಯಕ್ಕೆ ಆರೋಪಿ ಮಹಿಳೆ ಮತ್ತು ಕೊಲೆಯಲ್ಲಿ ಭಾಗಿಯಾದ ಇಬ್ಬರನ್ನು ಕೂಡ, ಇನ್ನಿಬ್ಬರನ್ನು ಕೂಡ, ಒಟ್ಟು 3 ಜನರನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು, ಬಂಧಿಸಿದ್ದಾರೆ, ಜೈಲಲ್ಲಿದ್ದಾರೆ. ಕತೆ ಏನಾಯ್ತಿದು, ಏನಾಯಿತು ಅನ್ನೋದನ್ನು ಹೇಳ್ತೀನಿ ನೋಡಿ. ಇಲ್ಲಿ ಜೂನ್ 24ನೇ ತಾರೀಕು ರಾತ್ರಿ ನಬಿನಗರ ರೈಲ್ ನಿಲ್ದಾಣದಿಂದ ಹಿಂತಿರುಗ್ತಾ ಇರುವಂಥ, ಅಂದರೆ ವಾಪಸ್ ಬರ್ತಾ ಇರುವಾಗ 32 ವರ್ಷದ ಪ್ರಿಯಾಂಶು ಕುಮಾರ್ ಸಿಂಗ್ ಅವರನ್ನು ಒಂದಷ್ಟು ಜನ ಬಂದು, ಅಪರಿಚಿತ ದುಷ್ಕರ್ಮಿಗಳು ಅಂತ ಹೇಳ್ಬೋದು, ಬಂದು ಗುಂಡು ಹಾರಿಸಿ ಕೊಲ್ತಾರೆ, ಶೂಟ್ ಮಾಡ್ತಾರೆ. ಪ್ರಾಥಮಿಕ ತನಿಖೆಗಳು ಇದು ಸುಪಾರಿ ಕೊಲೆ, ಅಂದರೆ ಯಾರೋ ಕೊಲೆ ಮಾಡಿಸಿದ್ದಾರೆ, ದುಡ್ಡು ಕೊಟ್ಟು ಕೊಲೆ ಮಾಡಿಸಿದ್ದಾರೆ ಅಂತ ಹೇಳ್ತವೆ. ಇತ್ತೀಚೆಗೆ ಆಂಧ್ರದ ಕರ್ನೂಲ್ನಲ್ಲಿ ಮದುವೆಯಾದ ಒಂದೇ ತಿಂಗಳಿಗೆ ಪತಿ ತನ್ನ ಗಂಡನ ಕೊಲೆಗೆ ಸುಪಾರಿ ನೀಡಿದ ಘಟನೆಯನ್ನು ಕೂಡ ನಾವಿಲ್ಲಿ ನೆನ್ಪು ಮಾಡ್ಕೋಬಹುದು. ಅಂದರೆ ಇವೆಲ್ಲವೂ ಕೂಡ ಒಂದು ತಿಂಗಳು ಅಥವಾ 15 ದಿವಸ, ಒಂದು ವಾರ ಈ ಮದುವೆಯಾಗಿ ಇಂತಹ ಒಂದು ಟೈಮಲ್ಲೇ ನಡೀತಾ ಇರುವಂತಹ ಕೊಲೆಗಳು. ಈ ಆಂಧ್ರದ ಕೊಲೆ ನೆನಪಿಸುವಂತಹ ರೀತಿಯಲ್ಲೂ ಆಗಿದೆ. ಮತ್ತು ಮೇಘಾಲಯದಲ್ಲಿ ಆದಂತಹ ಕೊಲೆ ಏನಿದೆಯಲ್ಲ, ಅದೂ ಕೂಡ ಇಲ್ಲಿ ನೆನಪು ಮಾಡ್ಕೋಬಹುದು. ಪೊಲೀಸರು ಈ ಕೊಲೆಗೆ ಪ್ರಿಯಾಂಶು ಅವರ ನವವಿವಾಹಿತ ಪತ್ನಿ ಏನಿದ್ದಾಳೆ ಗುಂಜಾ ಸಿಂಗ್ ಅಂತ, 30 ವರ್ಷ ಆಕೆಗೆ, ಆ ಕಾರಣ ಅನ್ನೋದನ್ನು ಪತ್ತೆ ಹಚ್ಚುತ್ತಾರೆ. ತನಿಖೆಯಲ್ಲಿ ಗೊತ್ತಾಗುತ್ತೆ ಹೆಂಡತಿನೇ ಈ ಕೊಲೆಗೆ ಕಾರಣ, ಗಂಡನನ್ನು ಕೊಲೆ ಮಾಡಿಸಿದಾಳೆ ಅಂತ. ಕಾರಣ ಏನು ಅಂತ ಹುಡ್ಕೊಂಡು ಹೋದಾಗ 52 ವರ್ಷದ ಚಿಕ್ಕಪ್ಪ ಏನಿದ್ದಾನೆ, ಈ ಗುಂಜಾ ಸಿಂಗ್ ಮಹಿಳೆ ಏನಿದ್ದಾಳೆ, ಈಕೆ ಚಿಕ್ಕಪ್ಪ ಜೀವನ್ ಸಿಂಗ್ ಅನ್ನುವಾತ ಈಕೆಯ ಜೊತೆ ಅಕ್ರಮ ಸಂಬಂಧವನ್ನು ಹೊಂದಿದ್ದ. ಅದೇ ಈ ಕೊಲೆಗೆ, ಸುಪಾರಿ ಕೊಲೆಗೆ ಕಾರಣ ಅನ್ನೋದು ಒಂದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗತ್ತೆ. ಗುಂಜಾನ್ ಸಿಂಗ್ ತನ್ನ ಚಿಕ್ಕಪ್ಪನೊಂದಿಗೆ 15 ವರ್ಷಗಳಿಂದ, ಸುಮಾರು ವರ್ಷ, 15 ವರ್ಷದಿಂದ ಅಕ್ರಮ ಸಂಬಂಧವನ್ನು ಇಟ್ಕೊಂಡಿರ್ತಾಳೆ. ಆಕೆಗೆ ಪ್ರಿಯಾಂಶು ಜೊತೆ ಮದುವೆ ಆಗೋದಕ್ಕೆ ಇಷ್ಟನೇ ಇರೋದಿಲ್ಲ. ಮನೆಯವರ ಒತ್ತಾಯದ ಮೇರೆಗೆ ಮದುವೆ ಆಗಕ್ಕೆ ಹೇಳ್ತಾರೆ, ಒತ್ತಾಯದ ಮೇರೆಗೆ ಮದುವೆ ಆಗ್ತಾಳೆ. ಆದರೆ ಮದುವೆ ಆದ ನಂತರ ಈ ಅಕ್ರಮ ಸಂಬಂಧವನ್ನು ಬಿಟ್ಟಿರೋದಕ್ಕೆ ಈ ಗುಂಜಾ ಸಿಂಗಿಗೆ ಆಗೋದಿಲ್ಲ. ವಿವಾಹ ಆದಮೇಲೂ, ಮದುವೆ ಆದಮೇಲೂ ಕೂಡ ಆಗೋದಿಲ್ಲ. ಆಗ ತನ್ನ ಚಿಕ್ಕಪ್ಪನ ಜೊತೆ ಸೇರಿ ಈಕೆ ಕೊಲೆಯನ್ನು ಮಾಡಿಸ್ತಾಳೆ. ಮುಂದುವರಿಯುತ್ತೆ ಇದೇ ರೀತಿ ಅಕ್ರಮ ಸಂಬಂಧ ಮುಂದುವರಿಯುತ್ತೆ. ಪ್ರಿಯಾಂಶು ಜೊತೆ ಮದುವೆ ಬಳಿಕ ತನ್ನ ಅಕ್ರಮ ಸಂಬಂಧ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಕಂಟಿನ್ಯೂ ಮಾಡಬೇಕು ಅಂಥೇಳಿ ತನ್ನ ಚಿಕ್ಕಪ್ಪ ಜೀವನ್ ಸಿಂಗ್ ಜೊತೆಗೆ ಸೇರಿಕೊಂಡು ಈ ಪ್ರಿಯಾಂಶು ಕೊಲೆಗೆ ಸಂಚನ್ನು ರೂಪಿಸ್ತಾಳೆ. ಅದರಂತೆ ಸುಪಾರಿ ಹಂತಕರನ್ನು ಗೊತ್ತು ಮಾಡ್ತಾರೆ, ದುಡ್ಡು ಕೊಟ್ಟು ಕೊಲೆ ಮಾಡಿಸೋದಕ್ಕೆ. ಪ್ರಿಯಾಂಶು ಅವರನ್ನು ಗುಂಡಿತ್ತು ಹತ್ಯೆ ಕೂಡ ಮಾಡಿಸ್ತಾಳೆ. ಹಾಗಾದರೆ ಈ ಹತ್ಯೆ, ಈ ಕೊಲೆ ಹೆಂಗಾಯಿತು, ಯಾವ ಥರ ಆಯಿತು ನೋಡಿ. ಇದು ಆಗಿರೋದು ಎಲ್ಲಿ ಅಂತಂತಂದರೆ ಇದನ್ನು ಹೇಳ್ಬಿಡ್ತೀನಿ, ಬಿಹಾರ್ನಲ್ಲಿ ಆಗಿರುವಂತಹ ಘಟನೆ. ಚಿಕ್ಕಪ್ಪನ ಜೊತೆಗೆ ಅಕ್ರಮ ಸಂಬಂಧ ಇಟ್ಕೊಂಡು ಕೊಲೆ ಮಾಡಿಸಿರುವಂಥದ್ದು. ಬಿಹಾರದ ಔರಂಗಾಬಾದ್ನಲ್ಲಿ ನವ ವಿವಾಹಿತೆ ಗುಂಜಾ ಸಿಂಗ್ ತನ್ನ ಚಿಕ್ಕಪ್ಪನೊಂದಿಗಿನ ಈ ಅಕ್ರಮ ಸಂಬಂಧಕ್ಕಾಗಿ ಮದುವೆಯಾದ 45 ದಿನದಲ್ಲೇ ಪತಿಯನ್ನು ಸುಪಾರಿ ನೀಡಿ ಕೊಲೆ ಮಾಡ್ತಾಳೆ. ಇದು ಆಗಿರುವಂಥ ಘಟನೆ. ಮತ್ತು ಹಾಗಾದರೆ ಈ ಕೊಲೆ ಹೇಗಾಯಿತು, ಯಾವ ರೀತಿ ಮಾಡ್ತಾರೆ, ಕೊಲೆ ನಡೆದಿದ್ದು ಹೇಗೆ ಅಂತ ನೋಡೋದಾದರೆ, ಜಾರ್ಖಂಡ್ನ ಗರ್ವಾ ಜಿಲ್ಲೆಯ ಜೈಶಂಕರ್ ಚೌಬೆ ಮತ್ತು ಮುಖೇಶ್ ಶರ್ಮಾ ಅನ್ನುವಂತಹ ಇಬ್ಬರು ವ್ಯಕ್ತಿಗಳ ಸಹಾಯದಿಂದ ಈ ಚಿಕ್ಕಪ್ಪ ಏನಿದಾನಲ್ಲ, ಈತ ಜೀವನ್ ಸಿಂಗ್ ಅನ್ನುವಂಥ ಜೀವನ್ ಸಿಂಗ್ ಗುತ್ತಿಗೆ ಕೊಲೆಗಾರ, ಅಂದರೆ ಗುತ್ತಿಗೆ ಕೊಲೆಗಾರರು ಅಂತಂದರೆ ದುಡ್ಡು ಕೊಟ್ಟು ಅವ್ರನ್ನ ಬುಕ್ ಮಾಡುವಂಥದ್ದು, ಈ ಸುಪಾರಿ ಕಿಲ್ಲರ್ಸ್ ಅಂತ ಹೇಳ್ತಾರೆ. ಇವರಿಗೆ ಕೊಲೆಗಾರರಿಗೆ ವ್ಯವಸ್ಥೆಯನ್ನು ಮಾಡ್ತಾನೆ, ಈ ಚಿಕ್ಕಪ್ಪನೇ ಮಾಡ್ತಾನೆ. ಹಂತಕರಿಗೆ ಹೊಸ ಸಿಮ್ ಕಾರ್ಡನ್ನು ಕೂಡ ಇದು ಈತನೇ ಕೊಡ್ತಾನೆ, ಜೀವನ್ ಸಿಂಗ್, ಈಕೆಯ ಚಿಕ್ಕಪ್ಪ ಏನಿದಾನಲ್ಲ ಆತ. ವಾರಣಾಸಿಯಿಂದ ರೈಲ್ನಲ್ಲಿ ವಾಪಸ್ ಬರ್ತಾ ಇರುವಾಗ ಪ್ರಿಯಾಂಶು ಅವರ ಕೊಲೆಗೆ ಒಂದು ಪ್ಲಾನ್ ಹಾಕ್ತಾನೆ, ಸ್ಕೆಚ್ ಮಾಡ್ತಾನೆ. ವಾರಣಾಸಿಯನ್ನು ಹಿಂತಿರುಗ್ತಾ ಇದ್ದ ಪ್ರಿಯಾಂಶು ಪತ್ನಿ ಗುಂಜಾ ಸಿಂಗ್ಗೆ ಕರೆ ಮಾಡಿ ತಾನಿರುವ ಸ್ಥಳದ ಬಗ್ಗೆ ತಿಳಿಸ್ತಾಳೆ. ಇಲ್ಲಿ ಆತನ ಹೆಂಡತಿಯೇ ತಿಳಿಸ್ತಾಳೆ, ನಾವು ಇಂಥ ಸ್ಥಳದಲ್ಲಿದ್ದೀವಿ ಅಂತಂದರೆ ಕೊಲೆಗಾರನ ಆ ಸ್ಥಳಕ್ಕೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ಮಾಹಿತಿಯನ್ನು ತನ್ನ ಚಿಕ್ಕಪ್ಪನಿಗೆ ಕೊಡ್ತಾಳೆ, ಹೆಂಡತಿನೇ ಕೊಡ್ತಾಳೆ. ಈತನ ಇರುವಿಕೆ ಏನಿದೆಯಲ್ಲ, ಎಲ್ಲಿದ್ದಾನೆ ಅಂತ ಖಚಿತಪಡಿಸ್ಕೊಂಡು ಈ ಬಾಡಿಗೆ ಹಂತಕರು ಏನಿದಾರಲ್ಲ ಆತನ ಮೇಲೆ ಗುಂಡು ಹಾರಿಸಿ ಕೊಲೆ ಮಾಡ್ತಾರೆ. ಸದ್ಯ ವಿಚಾರಣೆ ವೇಳೆ ಗುಂಜಾ ಸಿಂಗ್ ತನ್ನ ಪತಿ ಪ್ರಿಯಾಂಶು ಕೊಲೆಯಲ್ಲಿ ತನ್ನ ಪಾತ್ರ ಇದೆ ಅನ್ನೋದನ್ನು ಅವಳು ಒಪ್ಕೊಳ್ತಾಳೆ. ನಂತರ ಹಿಡಿತಾರೆ ಆಕೆಯನ್ನು. ಹಿಡಿದಾದ ನಂತರ ಈ ವಿಚಾರಣೆಯಲ್ಲಿ ಒಪ್ಕೊಳ್ತಾಳೆ, ಹೌದು ಗಂಡನನ್ನು ನಾನೇ ಕೊಲೆ ಮಾಡಿಸಿದ್ದು ಅಂತ ಒಪ್ಕೊಳ್ತಾಳೆ. ಕೊಲೆಯಲ್ಲಿ ಭಾಗಿಯಾದ ಇನ್ನಿಬ್ಬರು ಯಾರಿದ್ದಾರೆ ಅವರನ್ನೂ ಕೂಡ ಪೊಲೀಸರು ಬಂಧಿಸಿದ್ದಾರೆ. ಆದರೆ ಪ್ರಮುಖ ಆರೋಪಿ ಜೀವನ್ ಸಿಂಗ್ ಏನಿದಾನಲ್ಲ ಈತ ತಲೆ ಮರೆಸ್ಕೊಂಡಿದ್ದಾನೆ, ಇನ್ನೂ ಕೂಡ ಪೊಲೀಸರ ಕೈಗೆ ಸಿಗಲಿಲ್ಲ. ಆತನ ಬಂಧನಕ್ಕೆ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಗುಂಜಾಳ ಮೊಬೈಲ್ ಫೋನನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ ಪೊಲೀಸರು. ಯಾಕಂದರೆ ತನಿಖೆಗೆ ಇವೆಲ್ಲ ಕೂಡ ಬೇಕಾಗ್ತವೆ. ಹಾಗಾಗಿ ಆಕೆಯ ಎಲ್ಲ ಕರೆಗಳು ಅಂದರೆ ಕಾಲ್ ಮಾಡಿದ ಕಾಲ್ ಡೀಟೇಲ್ಸ್ಗಳನ್ನು ಎಲ್ಲವನ್ನು ಕೂಡ ಇದರಲ್ಲಿ ದಾಖಲಾಗಿ ಅಂದರೆ ಸಾಕ್ಷಿಯಾಗಿ ತಗೊಳ್ತಾರೆ ಇದನ್ನು. ಇತ್ತೀಚೆಗೆ ಮೇಘಾಲಯದಲ್ಲೂ ಕೂಡ ನಾನು ಆಗಲೇ ಹೇಳಿದಾಗೆ ಹನಿಮೂನ್ಗೆ ಹೋಗಿದ್ದಂತಹ ಸೋನಂ ರಘುವಂಶಿ ದಂಪತಿ ಕೂಡ ಇದೇ ರೀತಿ ತನ್ನ ಪತಿ ರಾಜ ರಘುವಂಶಿಯನ್ನು ಸುಪಾರಿ ಹಂತಕರನ್ನು ಕೊಲೆ ಮಾಡಿಸಿದ ಘಟನೆಯನ್ನು ಕೂಡ ಇಲ್ಲಿ ನೋಡ್ಬೋದು. ಇತ್ತೀಚೆಗೆ ಈ ರೀತಿಯ ಪ್ರಕರಣಗಳು ಅತಿ ಹೆಚ್ಚಾಗಿ ನಡೀತಾ ಇದೆ. ಇದಕ್ಕೆ ಕಾರಣಗಳು ಬೇರೆ ಬೇರೆ ಕೂಡ ಇರಬಹುದು.
ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.